Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಒಂಟಿತನ ಸಹಿಸಬೇಕಾದರೆ ಜೀವನದಲ್ಲಿ ಸಾಕಷ್ಟು ಬಾರಿ ಮತ್ತೊಬ್ಬರಿಂದ ಪೆಟ್ಟು ತನ್ ತಿಂದಿರಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ರಾಮನಾಮದ ಮಹಿಮೆಯನ್ನು ತಿಳ್ಕೊಳ್ಳೋಣ. ಪಾಂಡವರು ಕಾಮ್ಯಕ ವನದಲ್ಲಿದ್ದ ಪಾಂಡವರನ್ನು ನೋಡಲು ಬಂದ ಶ್ರೀಕೃಷ್ಣನು ಪ್ರೀತಿಯಿಂದ ಸ್ವಾಗತಿಸಿದ. ಯುಧಿಷ್ಠಿರ ಬಹಳ ಆತಂಕದಲ್ಲಿದ್ದ. ಕೃಷ್ಣನನ್ನು ಸತ್ಕರಿಸಿ ಕೇಳಿದ, ಹೇ ವಾಸುದೇವ, ನನಗೆ ರಾಜ್ಯ ಕೋಶ ಅಧಿಕಾರದಲ್ಲಿ ಆಸಕ್ತಿ ಇಲ್ಲ. ಆದರೆ ನನ್ನಿಂದಾಗಿ ನನ್ನ ತಾಯಿ, ತಮ್ಮಂದಿರು ಮತ್ತು ದ್ರೌಪದಿ ಕಷ್ಟಪಡುವಂತಾಗಿದೆ. ಇದಕ್ಕೆ ಕಾರಣರಾದ ಶತ್ರುಗಳನ್ನು ಸಂಹಾರ ಮಾಡಿ ನನ್ನ ರಾಜ್ಯವನ್ನು ಪಡೆಯಲು ನಾನು ಏನು ಮಾಡಬೇಕು? ನೀನೇ ದಾರಿ ತೋರು ಎಂದು ಕೇಳಿದ. ಕೃಷ್ಣ ಧರ್ಮರಾಯನ ಸಮೀಪ ಬಂದು ಅವನ ಕಿವಿಯಲ್ಲಿ ರಾಮನಾಮ ಮಂತ್ರ ಉಪದೇಶ ಮಾಡಿ, ನೀನು ಯಾವಾಗಲೂ ಶ್ರೀರಾಮ ಜಯರಾಮ ಶ್ರೀಮಂತ್ರವನ್ನು ಜಪಿಸುತ್ತಿದ್ದು, ಇದರಿಂದ ನೀನು ಸಕಲ ಕಷ್ಟಗಳನ್ನು ಕಳೆದು ರಾಜ್ಯ ಅಭಿಸುತ್ತದೆ ಎಂದು. ಆದರೆ ಅನುಮಾನಗೊಂಡು ಧರ್ಮರಾಜ, ಕೃಷ್ಣ, ರಾಮನಾಮ ಮತ್ತು ಮಂತ್ರ ಜಪಿಸಿ ಫಲ ಪಡೆದವರು ಯಾರಾದರೂ ಇದ್ದಾರೆಯೇ ಎಂದು ಕೇಳಿದ. ಕೃಷ್ಣ ಕೇಳಿದ, ತ್ರೇತಾಯುಗದಲ್ಲಿ ನಾನು ರಾಮನಾಗಿದ್ದೆ. ಹನುಮಂತ ಸೀತಾನ್ವೇಷಣೆಯಾಗಿ ಹೊರಟಾಗ ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಎಂದು ರಾಮನಾಮ ಮಂತ್ರೋಪದೇಶ ಮಾಡಿದ. ಅವನಿಗೆ ಎದುರಾಗುವ ದೊಡ್ಡ ದೊಡ್ಡ ಅಡೆತಡೆಗಳನ್ನೆಲ್ಲ ಒಡೆತೋಡಿಸಿ ಕಾರ್ಯ ಸಾಧಿಸುವಲ್ಲಿ ಜಯಶಾಲಿಯಾದನು. ರಾಮನಾಮ ಮಂತ್ರವನ್ನು ಸಾಕ್ಷಾತ್ ಪರಮೇಶ್ವರನೇ ಜಪಿಸುತ್ತಿದ್ದಾನೆ. ರಾಮನಿಗಿಂತ ಮೊದಲೇ ರಾಮನ ಹೆಸರು ಇತ್ತು. ಪ್ರಾಚೀನ ಕಾಲದಲ್ಲಿ ಶಿವನನ್ನು ರಾಮ ಎಂದು ಕರೆಯುತ್ತಿದ್ದರು. ಇಕ್ಷ್ವಾಕು ವಂಶದ ಗುರು ಶಿಷ್ಯರು ಸ ಸಪ್ತ ಋಷಿಗಳಲ್ಲಿ ಒಬ್ಬರು ಸಾವಿರಾರು ವರ್ಷ ಬದುಕಿದ್ದರು ಎಂದು ಕಾವ್ಯಗಳೇ ಹೇಳುತ್ತವೆ. ವಸಿಷ್ಠರು ನೂರು ಮಕ್ಕಳಲ್ಲಿ ಹಿರಿಯ ಮಗ ಶಕ್ತಿ, ಇವನ ಮಗ ಪರ ಶರ ಪರಾಶರ ಮಗ ವೇದವ್ಯಾಸರು. ವಸಿಷ್ಠರು ರಾಮನ ವಂಶದವರಿಗೆ ಗುರುಗಳವಾಗಿ ಇಕ್ಷ್ವಾಕು ವಂಶ ನಡೆಸಿದ ವೇದವ್ಯಾಸರು ಮಹಾಭಾರತವನ್ನು ನಡೆಸಿದವರು. ಅಂದರೆ ಈ ವಂಶದವರನ್ನು ತ್ರೇತಾಯುಗದಿಂದ ದ್ವಾಪರ ತನಕ ಬಂದಿರುವರು. ರಾಮ ಲಕ್ಷ್ಮಣಗೆ ವಸಿಷ್ಠರು ಹೆಸರಿಟ್ಟರು. ಯುಗ ಯುಗಗಳು ಕಳೆದರೂ ರಾಮ ಹೆಸರು ಶಾಶ್ವತವಾಗಿರಲು ವಿಷ್ಣುವಿನ ಹೆಸರು ನಾರಾಯಣದಲ್ಲಿ ರಾಮ್ ಇಲ್ಲದಿದ್ದರೆ ನಾರಾಯಣ ಅಂದರೆ ಇಲ್ಲ ಎಂದಾಗುತ್ತದೆ. ಶಿವನ ಓಂ ನಮಃ ಶಿವಾಯದಲ್ಲಿ ಮಾ ಇಲ್ಲದಿದ್ದರೆ ನಾ ಶಿವಾಯ, ಶಿವ ಇಲ್ಲ ಎಂದಾಗುತ್ತದೆ. ನಾರಾಯಣದಲ್ಲಿ ರಾ ಎಂಬ ಬೀಜಾಕ್ಷರ, ನಮಃ ಶಿವಾಯದಲ್ಲಿ ಮಾ ಎಂಬ ಬೀಜಾಕ್ಷರವನ್ನು ಸೇರಿಸಿ ರಾಮ ಎಂಬ ಹೆಸರನ್ನು ಇಟ್ಟರು. ಇದರಿಂದ ಶೈವ ವೈಷ್ಣವರು ಎಲ್ಲರಿಗೂ ರಾಮಪ್ರಿಯನಾದವನು. ಇಂಥ ಮಹಿಮೆಯರು ರಾಮನಾಮವು ಪ್ರಯೋಜನವನ್ನು ಲೆಕ್ಕವಿಲ್ಲದಷ್ಟು ಭಕ್ತರು ಪಡೆದಿದ್ದಾರೆ.
ಹನುಮಂತನ ರೋಮ ರೋಮಗಳಲ್ಲೂ ರಾಮನಾಮ ತುಂಬಿದೆ. ರಾಮ ತನ್ನ ಅವತಾರ ಮುಗಿಸಿ ವೈಕುಂಠಕ್ಕೆ ಹೊರಟಾಗ ಹನುಮಂತನನ್ನು ನೀನು ಬರುವೆಯಾ ಎಂದು ಕೇಳಿದಾಗ, ಭೂಲೋಕದಲ್ಲಿ ರಾಮನಾಮ ಸ್ಮರಣೆ ಎಲ್ಲಿಯ ತನಕ ತನ್ನ ಕಿವಿಗೆ ಕೇಳುತ್ತದೋ ಅಲ್ಲಿಯ ತನಕ ನಾನು ಬರುವುದಿಲ್ಲ, ಇಲ್ಲೇ ಇರುತ್ತಾನೆ ಎಂದು ಹನುಮಂತ ರಾಮ ಎಂಬ ಹೆಸರಿನ ಮಹಿಮೆಯ ಅಂಥದ್ದು. ಸಂತ ಕಬೀರರು ಹುಟ್ಟಿನಿಂದ ಯಾವ ಜಾತಿ ಗೊತ್ತಿಲ್ಲ. ನೇಕಾರ ದಂಪತಿಗೆ ಮರದ ಕೆಳಗೆ ದೊರೆತ ಮಗುವಿಗೆ ಕಬೀರ ಎಂದು ಹೆಸರಿಟ್ಟು ಸಾಕಿದರು. ಕಬೀರ ಪಂಕ್ತಿ ಪಂಥದ ಕವಿ ಆಗಿದ್ದನು. ರಾಮಭಕ್ತನಾದ ಕಬೀರ ಕಾಶಿಯಲ್ಲಿ ಇದ್ದನು. ಕಬೀರನ ಗುರುಗಳು ರಾಮಾನಂದರು. ಗುರುಗಳಿಂದ ರಾಮನಾಮದ ಉಪದೇಶ ಪಡೆಯಲು ಕಬೀರರು ಬಯಸಿದ. ಆ ದಿನಗಳಲ್ಲಿ ದೀಕ್ಷೆ ಅಷ್ಟೇ ಸುಲಭವಾಗಿ ಕೊಡುವ ಹಾಗೆ ಇರಲಿಲ್ಲ. ಅವರದೇ ಆದ ನಿಯಮಗಳಿದ್ದವು. ಆದರೆ ಕಬೀರನಿಗೆ ಗುರುಗಳಿಂದ ಉಪದೇಶ ಬೇಗ ಪಡೆದು ಬೇಕೆಂಬ ಮಹತ್ವಾಕಾಂಕ್ಷೆ ಇತ್ತು. ಒಂದು ಉಪಾಯ ಮಾಡಿದ. ರಮಾನಂದರು ಬೆಳಗಿನ ಜಾವವೇ ಗಂಗಾನದಿ ಸ್ನಾನಕ್ಕೆ ಬರುವರೆಂದು ತಿಳಿಸಿ ಅವನು ಅದೇ ಸಮಯದಲ್ಲಿ ಹೋಗಿ ನದಿಯ ಮೆಟ್ಟಿಲ ಮೇಲೆ ಮಲಗಿದನು. ಎಂದಿನಂತೆ ರಮಾನಂದರು ರಾಮನನ್ನು ಸ್ಮರಣೆ ಮಾಡುತ್ತಾ ಮೆಟ್ಟಿಲ ಮೇಲೆ ಇಳಿದರು ಬರುತ್ತಿದ್ದರು. ಅವರ ಕಾಲಲ್ಲಿ ಪಾದುಕೆ ಇತ್ತು. ಕತ್ತಲಲ್ಲಿ ಕಾಣದೆ ಕಬೀರನ ಮೇಲೆಯೇ ತಲೆ ತುಳಿದು ಬಿಟ್ಟರು. ತಕ್ಷಣ ಕಬೀರ ಮೇಲೆದ್ದು, ಗುರುಗಳೇ, ನನಗೆ ದೀಕ್ಷೆ ಕೊಟ್ಟುತ್ತೀ ಕೊಡುತ್ತೀರಾ ಎಂದರು. ಓಡುತ್ತಾ ಹೋದನು. ಎದುರಿಗೆ ಬಂದವರಿಗೆಲ್ಲ ಗುರುಗಳು ನನಗೆ ದೀಕ್ಷೆ ಕೊಟ್ಟರು ಎಂದು ಹೇಳಿದನು. ಇವನಿಗೆ ಹೇಗೆ ಇಷ್ಟ ಬೇಗ ನಿನಗೆ ದೀಕ್ಷೆ ಕೊಟ್ಟರು ಎಂದು ಉಳಿದವರಿಗೆಲ್ಲ ಆಶ್ಚರ್ಯ. ಅವರೆಲ್ಲ ಕಬೀರನನ್ನು ಕರೆದುಕೊಂಡು ಬಂದು ಗುರುಗಳ ಎದುರೇ ನಿಲ್ಲಿಸಿ, ಇವನಿಗೆ ರಾಮನಾಮ ಉಪದೇಶ ಕೊಟ್ಟಿದ್ದೀರಾ ಎಂದು ಕೇಳಿದರು. ತಕ್ಷಣ ಗುರುಗಳು, ಗುರುಗಳೇ, ನೀವು ನನಗೆ ರಾಮನಾಮದ ದೀಕ್ಷೆ ಕೊಟ್ಟಿದ್ದೀರಿ ಅಲ್ಲವೇ ಎಂದು ಕಬೀರ ಕೇಳಿದ. ಇದನ್ನು ಕೇಳಿದ ರಮಾನಂದರಿಗೆ ಕೋಪ ಬಂದು, ಅಯ್ಯೋ ರಾಮ ರಾಮ, ಏನು ಹೇಳ್ತಾ ಇರುವೆ ಎಂದ ಕಬೀರ ಮತ್ತಷ್ಟು ಸಂತೋಷದಿಂದ ಹೇಳಿದ. ಗುರುಗಳೇ, ಆ ದಿನ ಆ ಕತ್ತಲಲ್ಲಿ ಗಂಗಾ ನದಿಯ ದಡದಲ್ಲಿ ನದಿಗೆ ನನಗೆ ದೀಕ್ಷೆ ಕೊಟ್ಟಿದ್ದು ಯಾರಿಗೂ ತಿಳಿದಿರಲಿಲ್ಲ. ಈ ದಿನ ಎಲ್ಲರೆದುರಿಗೂ ನೀವು ದೀಕ್ಷೆ ಕೊಟ್ಟಿದ್ದೀರಿ, ನಾನೇ ಧನ್ಯ ಎಂದನು ರಮಾನಂದರು. ಅತ್ಯುತ್ತಮ ಶಿಷ್ಯ ಎಂದರೆ ಅದು ನೀನೇ ಎಂದು ಗುರುಗಳು ಎಲ್ಲರ ಎದುರಿಗೆ ಕಬೀರ್ಗ ಹೇಳಿದನು. ಭಕ್ತಿ ಪಂಥದ ದಾರಿ ತೋರಿದ ಪ್ರಮುಖರಲ್ಲಿ ರಮಾನಂದರು, ಸಮರ್ಥ ರಮ ರಾಮದಾಸರು, ತುಳಸಿದಾಸರು, ಕಬೀರದಾಸರು, ಶ್ರೀಧರ ಸ್ವಾಮಿಗಳು, ಗುರು ಗೋವಿಂದಳ ಮಹಾರಾಜರು, ಇನ್ನು ಅನೇಕ ಅನೇಕ ಭಕ್ತ ಸಂತರು ರಾಮನಾಮ ಜಪಿಸಿ ಮುಕ್ತಿ ಪಡೆದರು. ರಾಮನಾಮ ಜಪಕ್ಕೆ ಅದ್ಭುತವಾದ ಶಕ್ತಿ ಇದೆ. ಬೆಂಕಿಗೆ ಹೇಗೆ ಸುಡುವ ಶಕ್ತಿ ಇದೆ ಯೋ ಹಾಗೆ ಆಕಸ್ಮಿಕವಾಗಿ ಮಾಡಿದ ಪಾಪಗಳನ್ನು ಕಳೆವ ಶಕ್ತಿ ರಾಮನಾಮಗಳಲ್ಲಾಗಿದೆ. ರಾ ಎನ್ನಲು ಬಾಯಿ ಕಳೆ ಕರೆಯು ಕಳೆಯುತ್ತವೆ, ಒಳಗಿದ್ದ ಪಾಪ ಹೊರಗೆ ಹೋಗುತ್ತವೆ. ಮಾ ಎಂದು ಹೇಳುವಾಗ ತುಟಿ ಮುಚ್ಚುತ್ತವೆ. ಅಂದರೆ ಹೊರಗೆ ಹೋದ ಪಾಪ ಒಳಗೆ ಮತ್ತೆ ಸೇರುವುದಿಲ್ಲ. ನಂಬಿಕೆ ಇರಬೇಕು. ರಾಮನಾಮದ ಮಹಿಮೆಗೆ ಬಲ್ಲವರೇ ಬಲ್ಲವರು. ರಾಮರ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ.
ಸೀತಾಪತಿಯಾದ ಶ್ರೀರಾಮನಿಗೆ ನಮಸ್ಕಾರ. ಅವನು ಮಂಗಳ ಸ್ವರೂಪಿ, ಚಂದ್ರನಂತೆ ಮುದ ನೀಡಬಲ್ಲವನು ಮತ್ತು ಸಾಕ್ಷಾತ್ ಪರಮಾತ್ಮನೇ. ಆದ್ದರಿಂದ ರಘುಕುಲಕದ ಒಡೆಯವನಾಗಿದ್ದನು, ಲೋಕಕ್ಕೆಲ್ಲ ಸ್ವಾಮಿಯಾಗಿದ್ದಾನೆ. ಗೊತ್ತಾಯ್ತಾ? ನಾವು ರಾಮನಾಮದ ಮಹಿಮೆ ನನ್ನ ನಾವು ನಿಜವಾಗ್ಲೂ ಯಾವಾಗಲೂ ರಾಮನನ್ನು ಜಪಿಸಿದ್ರೆ ನಾವು ರಾಮ ಕೇಳಿದ್ದನ್ನು ನೀಡೇ ನೀಡ್ತಾನೆ. ಗೊತ್ತಾಯ್ತಾ? ಕೃಪೆ ಆಶಾ ನಾಗಭೂಷಣ್. ಇದರ ಬಗ್ಗೆ ನಾವು ತಿಳ್ಕೊ ರಾಮನಾಮದ ಮಹಿಮೆ ತಿಳ್ಕೊಂಡು ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶ್ರೀ ಋತು, ಮಾಘಮಾಸ, ಕೃಷ್ಣಪಕ್ಷ, ತಿಥಿ ಏಕಾದಶಿ, ಹಗಲು ಒಂದು ಹದಿನೆಂಟು, ನಕ್ಷತ್ರ ಮೂಲ ಹಗಲು ಮೂರು ಮೂವತ್ತಾರು, ಮಳೆ ಧನಿಷ್ಠ ಮೂರನೇ ಪಾದ, ರಾಹುಕಾಲ ಹನ್ನೊಂದು ಹತ್ತರಿಂದ ಹನ್ನೆರಡು ಮೂವತ್ತೆಂಟು, ಗುಳಿಕ ಕಾಲ ಎಂಟು ಹದಿನಾಲ್ಕರಿಂದ ಒಂಬತ್ತು ನಲವತ್ತೆರಡು, ಯಮಗಂಡ ಕಾಲ ಮೂರು ಮೂವತ್ತ್ನಾಲ್ಕರಿಂದ ಐದು ಎರಡು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.